ಹಲೋ ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ RJ Venkatesh ಮಾತಾಡ್ತಾ ಇದ್ದೀನಿ. Venky's Village Life YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ. ಓಕೆ ಫ್ರೆಂಡ್ಸ್, ಈಗ ಬಂದು ಸಂಜೆ ಒಂದು 5 ಗಂಟೆ ಆಗಿದೆ. ಈಗ ಬಂದು ನಾನು ವ್ಲಾಗ್ನ ಶುರು ಮಾಡಿದ್ದೀನಿ. ಏನಂದರೆ ನಮ್ಮ ಸಬ್ಸ್ಕ್ರೈಬರ್ಸ್ ಒಂದೊಂದು ಟೈಮ್ ಒಂದು ಕಿಂಡಲ್ ಮಾಡ್ತಾರಂದರೆ, ಯಾವ ರೇಂಜ್ ಕಿಂಡಲ್ ಮಾಡ್ತಾರಂದರೆ, ಅಣ್ಣ ಇನ್ನೂ ಎಷ್ಟು ದಿನ ಅಂತ ಅಣ್ಣ ಈ ಒಂದು ಸೊರೆಕಾಯಿ ಸೊಪ್ಪನ್ನ ಎತ್ಕೊಂಡೋಗಿ ಆಚೆಗಡೆ ಹಾಕ್ತೀಯಾ, ಇನ್ನು ನಿನ್ನ ಕೆಲಸ ಮುಗಿದೆಯಾ ಇಲ್ಲಿ ಇನ್ನು ಪೆಂಡಿಂಗ್ ಇಕ್ಕಿದ್ಯಾ ಅಂತ ಕೇಳಿದರು. ಆಲ್ಮೋಸ್ಟ್ ಏನಂತ ಹೇಳಿದ್ರೆ ನಿಮಗೆಲ್ಲ ಒಂದು ಕಮೆಂಟ್ ಮಾಡಿರೋದು ಏನಂದರೆ ನನಗೆ ಅನಿಸ್ಬಿಡ್ತು, ಏನಪ್ಪ ಇದು ಎಷ್ಟು ದಿನ ಅಂತ ಈ ಕೆಲಸ ಮಾಡ್ಕೊಂಡಿರೋದು ಅಂತ. ಅಂತೂ ಇಂತೂ ಕಂಪ್ಲೀಟಾಗಿ ಮುಗಿಸೇ ಬಿಟ್ಟೆ. <laughs> ಅಂತೂ ಇಂತೂ ಮುಗಿಸೇ ಬಿಟ್ಟೆ. ಅದೇನೋ ಅನ್ನೋದು ಗೊತ್ತಿಲ್ಲ, ಪ್ರತಿಯೊಂದು ಕೆಲಸನೂ ಕೂಡ ತುಂಬ ಬೇಗನೆ ಮಾಡ್ತಾಯಿದ್ದೆ. ಆದರೆ ಇದ್ಯಾಕೋ ಗೊತ್ತಿಲ್ಲ, ಬಡ್ಡಿ ಮಗಂದು ಸಿಕ್ಕಾಪಟ್ಟೆ ಕೆಲಸ ಕೊಟ್ಬಿಡ್ತು. ಯಾರಾದರೂ ಇಷ್ಟು ದಿನ ಮಾಡ್ಕೊಂಡು ಕೂತಿದ್ದೆ ಅಂದರೆ ಮಕ್ಕುಗಿತಾರೆ ಅಲ್ವಾ ಈ ಕೆಲಸನ. ಅಂದರೆ ಹೆಣ್ಮಕ್ಳು ಮಾಡೋ ಒಂದು ಕೆಲಸನ ಆಲ್ಮೋಸ್ಟು ಇದು ಆಡೋ ಹುಡುಗರು ಮಾಡ್ತಾರೆ, ಹೆಣ್ಮಕ್ಳು ಕೂಡ ಬಿಟ್ಟರೆ ಸ್ವಲ್ಪ ಹೊತ್ತಿಗೆಲ್ಲ ಎತ್ತಿ ಎತ್ತಿ ಬಾಚಕ ಆಚೆ ಕಡೆ ಬಿಸಾಕ್ಬಿಡ್ತಾರೆ. ಆದರೆ ಈ ಬಡ್ಡಿ ಮಗಂದು ಅದೇನನ್ನೋದು ಗೊತ್ತಿಲ್ಲ, ಸುಮಾರು ಒಂದು 3 ದಿನ ಕೆಲಸ ಹಿಡ್ಕೊಬಿಡ್ದು. ಅದೇನೋ ಕೈ ಇಕ್ಕಿದ್ದು ಶನಿ ಗುರುನೇ ಸರಿಯಿಲ್ಲ ಅಂತಲೇ ಹೇಳ್ಬೋದು ನನಗೆ. ಅಲ್ಲಿ ಅಂತ ಇಂತ ಎಲ್ಲ ಎತ್ಕೊಂಡಾಗ ಆಚೆ ಕಡೆ ಹಾಕ್ಬಿಟ್ಟೆ. ನೋಡಿ ಈಗ ನಮ್ಮ ತೋಟದಲ್ಲಿ ಏನೂ ಇಲ್ಲಪ್ಪ, ನಿಮಗೆ ತೋರಿಸ್ತಾ ಇದ್ದೀನಿ ಕಣ್ಣು ಮುಂದೆ. ಅಂದರೆ ಒಂದೊಂದು ಟೈಮ್ ಕಿಂಡಲ್ ಮಾಡ್ತಾರೆ ನಮ್ಮ ಸಬ್ಸ್ಕ್ರೈಬರ್ಸು. ಓಕೆ, ಅವರೊಂದು ಕಿಂಡಲ್ ಮಾಡೋದು ಏನಂದರೆ ನಮಗೇನು ಬೇಜಾರಿಲ್ಲ. ಆಲ್ಮೋಸ್ಟು ಏನಂದರೆ ಒಂದು ಕಾಮಿಡಿಯಾಗೂ ಇರುತ್ತೆ, ಒಂದು ಬುದ್ಧಿ ಹೇಳ್ದಂಗೂ ಇರುತ್ತೆ. ನೋಡ್ರಪ್ಪ ಇವತ್ತು ನೋಡ್ರಪ್ಪ, ಎಲ್ಲೂ ಕೂಡ ಇಲ್ಲಪ್ಪ ನಮ್ಮ ತೋಟದಲ್ಲಿ, ಎಲ್ಲ ಎತ್ಕೊಂಡಾಗ ಆಚೆ ಕಡೆ ಹಾಕ್ಬಿಟ್ಟಿದ್ದೀನಿ. ಮತ್ತು ಯಾರು ಕೂಡ ಕಿಂಡಲ್ ಮಾಡೋಕೆ ಹೋಗ್ಬೇಡ್ರಿ ನನ್ನನ್ನು. ಓಕೆ, ಇವಾಗೆಲ್ಲ ಎತ್ಕೊಂಡಾಗ ಆಚೆ ಕಡೆ ಹಾಕಿದ್ದಾಯಿತು. ಇನ್ನು ಇವತ್ತು ಮುಗೀತು ಈ ಕೆಲಸನ. ಆಲ್ಮೋಸ್ಟ್ ಏನಂದರೆ ಇವತ್ತು ಅಯ್ಯೋ ಈ ಕಂಬಿಗಳು ಯಾಕೆ ನಿಂಗೆ ಅಡ್ಡ ಸಿಗ್ತಾವೆ ಹಿಂಗೆ. ಇವತ್ತು ಕಂಪ್ಲೀಟಾಗಿ ನನ್ನ ಒಂದು ಕೆಲಸ ಮುಗೀತು. ಈ ಕಂಬಿಗಳು ಹೆಂಗೆ ಕಿತ್ತಾಕ್ಬಿಡೋಣ ಅನಿಸ್ತೈತೆ ನೋಡಿ, ಬಕ್ಕೊಂಡು ಬಕ್ಕೊಂಡು ಹೋಗ್ಬೇಕು ನಾನು. <laughs> ಅಂದರೆ ಇವತ್ತು ಮುಗೀತು ಕಂಪ್ಲೀಟಾಗಿ ಕೆಲಸ. ಇನ್ನು ಟ್ಯಾಕ್ಟ್ರ್ ಬರಬೇಕು, ಟ್ಯಾಕ್ಟ್ರನ್ನ ಬಂದು ಇದೆಲ್ಲ ಉಳಿಸ್ಬೇಕು. ನನ್ನ ರೋಡಿ ರೈಟರಲ್ಲಿ ಹೊಡೆಯೋಕ್ಕಾಗೋದಿಲ್ಲ, ಯಾಕಂತೇಳಿದ್ರೆ ಸಿಕ್ಕಾಪಟ್ಟೆ ಹುಲ್ಲು ಬೆಳೆದೋಗಿದೆ. ಅದಕ್ಕೋಸ್ಕರ ಇನ್ನು ಟ್ಯಾಕ್ಟರು ಬರಬೇಕು. ಟ್ಯಾಕ್ಟರ್ ಬಂದಮೇಲೆ ಇದನ್ನೆಲ್ಲ ಉಳಿಸ್ಬಿಟ್ಟು, ಇವಾಗ ಆಲ್ರೆಡಿ ಏನಪ್ಪ ಅಂತ ಹೇಳಿದ್ರೆ ತೊಂಡೆ ಗಿಡ ಇದೆ. ಅದು ತೊಂಡೆ ಗಿಡ ನೋಡ್ತಾ ಇರ್ಬೋದು, ತೊಂಡೆ ಗಿಡ ಏನೋ ಇದೆ. ಆದರೆ ಇನ್ನು ಈ ಅಮ್ಮ ಊಟ ಹಾಕಸಕ್ಕೆ ಸುಮಾರು ಒಂದು ತಿಂಗ್ಳುಗಟ್ಟಲೆ ಟೈಮ್ ತಗೊತಾಳೆ. ಅದಕ್ಕೋಸ್ಕರ ಏನಂತ ಹೇಳಿದ್ರೆ ಇದರಲ್ಲೇ ಮಿಶ್ರ ಬೆಳೆ ಬೆಳೆಯೋಣ ಅಂತ ನಾನು ಕೂಡ ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀವಿ. ರೆಡಿ ಮಾಡೋದೇನು, ಆಲ್ಮೋಸ್ಟು ಬೀಜನ ತಗೊಂಡೋಗಿ ನರ್ಸರಿಗೂ ಕೂಡ ಕೊಟ್ಟಿದ್ದೀನಿ. ಇನ್ನು ನಾರು ಮಲ್ತಿರ್ಬೋದು ಆಲ್ಮೋಸ್ಟು, ಅದು ಕೂಡ ಇನ್ನು ಉಣ್ಬೇಕು. ಏನಪ್ಪ ಉಣ್ತೀನಿ ಏನಪ್ಪ ಇಲ್ಲ, ಪ್ರತಿಯೊಂದು ಡೀಟೇಲ್ಸ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಅದನ್ನು ಕೂಡ ಮಿಸ್ ಮಾಡ್ದಿರೋ ನೀವು ನೋಡ್ಬೇಕಂದ್ರೆ ನೀವೇನು ಮಾಡಬೇಕು, ನಮ್ಮೊಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡಬೇಕು. ಆ ರೀತಿಯಾಗಿ ಸಬ್ಸ್ಕ್ರೈಬ್ ಮಾಡಿದ್ರೆ ನೆಕ್ಸ್ಟ್ ಏನು ಬೆಳೆ ಬೆಳ್ತೀನಿ ಪ್ರತಿಯೊಂದು ಕೂಡ ಪ್ರತಿಯೊಂದು ಕೂಡ ಇನ್ಫಾರ್ಮೇಷನ್ ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಓಕೆ, ಹಾಗೆ ಯಾರೆಲ್ಲ ಫಸ್ಟ್ ಟೈಮ್ ನನ್ನ ಯೂಟ್ಯೂಬ್ ಚಾನಲ್ ನೋಡ್ತಾ ಇದ್ದೀರಾ, ದಯವಿಟ್ಟು ಒಂದು ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ಟೈಮ್ ನೋಡ್ಕೊಂಡು ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಏನಂದರೆ ಈ ಕಸನ ಎತ್ತಾಕೋದಕ್ಕೆ ನನಗೆ ಒಂಥರ ಬೇಜಾರಾಗೋಯಿತು. ಯಾಕಪ್ಪ ಅಂತ ಹೇಳಿದ್ರೆ ಸುಮಾರು ಒಂದು 3 ದಿನ ಕಂಟಿನ್ಯೂ ಕೆಲಸ ಹಿಡೀತು. ನನಗೆ ಒಂಥರ ಬೇಜಾರಾಗೋಯಿತು. ಯಾರನ್ನ ನೋಡಿದ್ರೆ ಮಕ್ಕುಗಿತಾರೆ, 3 ದಿನ ಈ ಅಮ್ಮನ್ನ ಕೆಲಸ ಮಾಡಿದ್ದೀನಿ ಅಂತ ಹೇಳಿದ್ರೆ ಯಾರನ್ನ ಮಕ್ಕುಗಿತಾರೆ ಅಂದ್ಬಿಟ್ಟು ನನಗೆ ಒಂಥರ ಬೇಜಾರಾಗೋಯ್ತು. ಅದಕ್ಕೆ ಕೋಪ ಬಂದು ಬೆಳಗ್ಗೆನೇ ಆಲ್ಮೋಸ್ಟು ಎಲ್ಲ ಎತ್ಕೊಂಡೋಗಿ ನಮ್ಮ ಬಾವಿನಲ್ಲಿ ಸುರಿದ್ಬಿಟ್ಟೆ. ಈ ಒಂದು ಟಾಕಲ್ಲಿ ಇದ್ದಿದ್ದೆಲ್ಲ ಎತ್ಕೊಂಡೋಗಿ ನಮ್ಮ ಬಾವಿನಲ್ಲಿ, ಇಲ್ಲೇ ಒಂದು ನಮ್ಮ ಬಾವಿ ಇದೆಯಲ್ಲ, ಆ ಒಂದು ಬಾವಿನಲ್ಲಿ ಎಲ್ಲ ಎತ್ಕೊಂಡೋಗಿ ಎತ್ಕೊಂಡೋಗಿ ಹಾಕ್ಬಿಟ್ಟೆ. ಯಾರೋ ಪುಣ್ಯಾತ್ಮ ಒಳ್ಳೆ ಬಾವಿ ಕಟ್ಟಿದ್ದಾನೆ. ಆ ಪುಣ್ಯಾತ್ಮ ಬಾವಿ ಕಟ್ಟಿರಲಿಲ್ಲ ಅಂದರೆ ಆಲ್ಮೋಸ್ಟು ನಾವು ಕಸನ ಎಲ್ಲ ಹಾಕ್ಬೇಕಾಗಿತ್ತು, ಎಲ್ಲ ದೂರ ಹಾಕ್ಬೇಕಾಗಿತ್ತು ಎತ್ಕೊಂಡೋಗಿ ಎತ್ಕೊಂಡೋಗಿ. ಅದಕ್ಕೋಸ್ಕರ ಬಾವಿ ಇರೋದ್ರಿಂದ ಸಿಕ್ಕಾಪಟ್ಟೆ ನಮ್ಗೆ ಒಳ್ಳೆಯದು. ಆ ಬಾವಿನ ಸಿಕ್ಕಾಪಟ್ಟೆ ಜನ ಕಷ್ಟ ಬಿದ್ದು ಕಟ್ಟಿದ್ರು. ನಾನು ಇವತ್ತು ಈಸಿಯಾಗಿ ಮುಚ್ತಾ ಇದ್ದೀನಿ. ಕಸ ಕಡ್ಡಿ ಆಳು ಮುಳು ಮಣ್ಣು ಮಸಿ ಎಲ್ಲ ಎತ್ಕೊಂಡೋಗಿ ಅದ್ರಾಗ ಹಾಕ್ತಾ ಇದ್ದೀನಿ. ಯಾವ ರೀತಿಯಾಗಿದೆ ಅಂತ ನಮ್ಮ ಹಳೆ ಯೂಟ್ಯೂಬ್ ನಮ್ಮ ಹಳೆ ಸಬ್ಸ್ಕ್ರೈಬರ್ಸ್ಗೆಲ್ಲ ತುಂಬ ಚೆನ್ನಾಗಿ ಗೊತ್ತಿರುತ್ತೆ. ತುಂಬ ಸರಿ ನಾನು ತೋರಿಸಿದ್ದೀನಿ ನಮ್ಮ ಬಾವಿನ. ಆದರೆ ಹೊಸದಾಗಿ ಯಾರೆಲ್ಲ ನೋಡ್ತಾ ಇದ್ದೀರಾ, ನಿಮ್ಗೆ ಗೊತ್ತಿರಲ್ಲ, ಯಾಕೆ ನೀವು ಕೂಡ ಬೇಜಾರು ಮಾಡ್ಕೊತೀರಾ? ಬನ್ನಿ ನಮ್ಮ ಬಾವಿ ಹೇಗಿದೆ ಅಂತ ನೋಡ್ಕೊಂಡು ಬರೋಣ. ಇದ್ಯಾವುದೋ ಎಮ್ಮೆ ಸಿಕ್ಕಾಪಟ್ಟೆ ಡಿಸ್ಟರ್ಬಿಸ್ ಮಾಡ್ತಾಯಿದೆ. ಹೆಣ್ಣದು ಎಮ್ಮೆ ನನ್ನ ನೋಡಿ ನನ್ನ ಲೈನ್ ಹೊಡಿತೈತೆ ಆ ಎಮ್ಮೆ, ಗೊತ್ತಿಲ್ಲ. ಅಮ್ಮೆ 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 ಅಂತ ಬಡ್ಕೊತ ಅದೇ ಬಡ್ಡತ್ತದು. ಓಕೆ, ನಮ್ಮ ಬಾವಿನಲ್ಲಿ ಏನಂದ್ರೆ ಕ್ಲಿಯರ್ ಕಟ್ಟಾಗಿ ಗೊತ್ತಾಗೋದಿಲ್ಲ ಫ್ರೆಂಡ್ಸ್. ಯಾಕಂತ ಹೇಳಿದ್ರೆ ಹತ್ತಿ ಮರ ಇದೆ, ರಾಗಿ ಮರ ಇದೆ. ರಾಗಿ ಮರ ಬಂದು ಸಣ್ಣರಿಂದ ಬೆಳ್ಕೊಂಡು ಬಂದಿದೆ. ಈ ಹತ್ತಿ ಮರ ಬಂದು ಫಸ್ಟಿಂದನೇ ಬೆಳ್ಕೊಂಡು ಬರ್ತಾ ಇದೆ. ಆಲ್ಮೋಸ್ಟು ಅಷ್ಟು ಕಾಣಿಸೋದಿಲ್ಲ ನಮ್ಮ ಬಾವಿ. ಆದಷ್ಟು ನಿಮಗೆ ತೋರ್ಸೋದಕ್ಕೆ ನಾನು ಟ್ರೈ ಮಾಡ್ತೀನಿ. ಓಕೆ ನೋಡಿ, ಇದೇ ನಮ್ಮ ಬಾವಿ. ಕಾಣಿಸ್ತಾ ಇದೆಯಾ? ಕಾಣಿಸ್ತಾ ಇಲ್ಲ. ಎಲ್ಲ ಕಸ ಕಡ್ಡಿ ಆಳು ಮುಳೆ ಎಲ್ಲ ಬೆಳ್ಕೊಬಿಟ್ಟಿದೆ. ಒಂಥರ ಕಾಡಿದ್ದಂಗಿದೆ ಅಲ್ವಾ? ಓಕೆ, ಆ ಕಡೆಯಿಂದ ಹೋಗೋಣ ಬನ್ನಿ, ಸ್ವಲ್ಪ ಕಾಣಿಸ್ಬೋದು ನಿಮಗೆ. ಹುಷಾರಾಗಿರಬೇಕು ಗಾಚಾರ. ನಾನು ಬಿದ್ದರೂ ಪರವಾಗಿಲ್ಲ, ನನ್ನ ಕ್ಯಾಮ್ರಾ ಬೀಳಬಾರ್ದು. ಕ್ಯಾಮ್ರಾ ಏನಾನ ಬಿದ್ದರೆ ನಾನು ಯೂಟ್ಯೂಬಲ್ಲಿ ವೀಡಿಯೋ ಮಾಡೋಕ್ಕಾಗೋದಿಲ್ಲ, ಮತ್ತು ನಿಮ್ಮ ಮುಂದೆ ಬರೋಕ್ಕಾಗೋದಿಲ್ಲ. ಅಷ್ಟು ಆಳಕ್ಕಂತೂ ಇಳ್ದು ಎತ್ಕೊಂಬರೋ ನನ್ನ ಕ್ಯಾಮ್ರಾನ ಎತ್ಕೊಂಬರೋ ಕೆಪಾಸಿಟಿ ನನಗಂತೂ ಇಲ್ಲ. ಅದಕ್ಕೋಸ್ಕರ ಸ್ವಲ್ಪ ದೂರದಿಂದನೇ ಮಾಡ್ತೀನಿ, ನೋಡ್ಕೊಳ್ರಿ, ಮಜಾ ಮಾಡ್ಕೊಳ್ರಿ. ಸುಮಾರು ಒಂದು 50 ಅಡಿ ಆಳ ಇದೆ. ಸುಮಾರು ಹೆಚ್ಚು ಕಮ್ಮಿ 20 ಅಡಿ ಅಗಲ ಬರ್ಬೋದು ಬಹುಶಃ. ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. 20 ಅಡಿ ಏನು ಇನ್ನೂ ಜಾಸ್ತಿನೇ ಬರುತ್ತೆ, ಒಂದು ಅಂದಾಜು ಮೇಲೆ ಹೇಳ್ತಾ ಇದ್ದೀನಿ. ಸುಮಾರು ಒಂದು 50 ಅಡಿ ಆಳ ಇದೆ. ಎಲ್ಲ ಕಲ್ಲಿನ ಕಟ್ಟಡ. ಕಲ್ಲಿನ ಕಟ್ಟಡ ಎಲ್ಲ ಏನು ಕೂಡ ಕಾಣಿಸೋದಿಲ್ಲ. ಯಾಕಂತ ಹೇಳಿದ್ರೆ ಬೇಲಿ ಆಳು ಮೂಳು ಕಸ ಕಡ್ಡಿ ಎಲ್ಲ ಬೆಳ್ಕೊಬಿಟ್ಟಿದೆ. ನೋಡ್ತಾ ಇರ್ಬೋದು, ಸುಮಾರು ಒಂದು 50 ಅಡಿ ಆಳ ಇದೆ. ಈ ಒಂದು ಬಾವಿನಲ್ಲಿ ಎಷ್ಟು ಜೀವಗಳು ವಾಸ ಮಾಡ್ತಾ ಇದ್ದಾವೋ ಗೊತ್ತಿಲ್ಲ.
ಈ ಬಾವಿನ ಕಟ್ಸಿದ್ದು ನಾನಂತೂ ಅಲ್ಲ, ಏನಂದರೆ ಈ ತೋಟದ್ದು ಒಂದು ಓನರ್ ಕಟ್ಸಿದ್ದು, ಹಳೆ ಓನರು, ಅಂದರೆ ನಾವು ಜಮೀನು ಕೊಂಡ್ಕೊಂಡಿದ್ದ ಹಳೆ ಓನರ್ ಕಟ್ಸಿದ್ದಂತೆ. ಕಟ್ಸಿದ್ದು ಆಗಿನ ಕಾಲಕ್ಕೆ ಸುಮಾರು ಒಂದು 27,000 ಏನೋ ಈ ಒಂದು ಬಾವಿಗೆ ಖರ್ಚಾಗಿರೋದು. ಇವತ್ತು 27 ಲಕ್ಷ ರೂಪಾಯಿ ಇದ್ರೂ ಕೂಡ ಈ ಒಂದು ಕೆಲಸ ಮಾಡೋಕ್ಕಾಗೋದಿಲ್ಲ, ಆ ಥರ ಒಂದು ಕೆಲಸ ಕೂಡ ಆಗೋದಿಲ್ಲ. ಯಾಕಂತ ಹೇಳಿದ್ರೆ ಅಷ್ಟು ಕಷ್ಟ ಇದೆ ಆ ಒಂದು ಕಲ್ಲಿನ ಒಂದು ಕಟ್ಟಡ ಎಲ್ಲ ಜೋಡಿಸ್ಕೊಂಡು ಬಂದಿರೋದು. ಹಾಗೆ ಫ್ರೆಂಡ್ಸ್, ಏನಂದ್ರೆ ಈ ಬಾವಿನಲ್ಲಿ ಒಳ್ಳೆ ನೀರು ಬರ್ತೈತಂತೆ. ಇಲ್ಲಿ ಪಕ್ಕದಲ್ಲಿ ಒಂದು ಊರಿದೆ, ಆ ಒಂದು ಊರಿನ ಜನ ಎಲ್ಲ ಕುಡಿಯೋದಕ್ಕೆ ನೀರಿಗೆ ಇಲ್ಲೇ ಬರ್ತಾ ಇದ್ರಂತೆ. ಅಂದ್ರೆ ಗೊತ್ತಲ್ಲ, ಅಜ್ಜಿ ಕತೆ ತಾತನ ಕತೆ ಅವರೆಲ್ಲ ಸಿಕ್ಕಿದಾಗ ಇವತ್ತಿಗೂ ಕೂಡ ಹೇಳ್ತಾರೆ, ಈ ಬಾವಿನಾಗ ಸಿಕ್ಕಾಪಟ್ಟೆ ಒಂದು ನೀರು ಚೆನ್ನಾಗಿತ್ತು, ಒಳ್ಳೆ ಎಳ್ನೀರು ಇದ್ದಂಗಿತ್ತು, ಈ ಬಾವಿಗೆ ಬರ್ತಾ ಇದ್ರಿ ನಾವು ಕುಡಿಯೋದಕ್ಕೆ, ನಮ್ಮೂರವ್ರು ಕಟ್ಸಿದ್ದು ಹಂಗೆ ಹಿಂಗೆ ಅಂತ ಕತೆ ಹೇಳ್ತಾರೆ. ಆ ಒಂದು ಕತೆ ನಾನು ನಿಮ್ಮ ಜೊತೆಗೆ ನಾನು ಶೇರ್ ಮಾಡ್ಕೊತೀನಿ. ಏನಪ್ಪ ಕತೆ ಅಂದ್ರೆ, ಈ ಬಾವಿನಲ್ಲಿ ಒಳ್ಳೆ ನೀರು ಸಿಕ್ತಂತೆ. ಈ ನೀರು ಸಿಕ್ಕಿದಾಗ ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಈ ಜಮೀನವ್ರದ್ದು ಸುಮಾರು ಒಂದು 100 ಮ್ಯಾಕೆ ಇತ್ತಂತ. ಸುಮಾರು ಒಂದು 100 ಮ್ಯಾಕೆ ಇತ್ತಂತೆ. ಆ 100 ಮ್ಯಾಕೆ ಇತ್ತಲ್ವಾ, ಏನಂದ್ರೆ ಬಾವಿ ಆಗಿತಾರೆ ನೋಡಿ, ಲೇಡೀಸು ಆಗಿತಾ ಇದ್ರು, ಈ ಕಡೆ ಜೆಂಟ್ಸು ಆಗಿತಾ ಇದ್ರು. ಜೆಂಟ್ಸ್ಗೆ ಬಂದು 1 ರೂಪಾಯಿ ಕೂಲಿ, ಲೇಡೀಸ್ಗೆ ಬಂದು 50 ಪೈಸಾ ಕೂಲಿ ಒಂದು ದಿನಕ್ಕೆ. ನೋಡಿ, 50 ಪೈಸಕ್ಕೆ 1 ರೂಪಾಯಿಗೆ ಒಂದು ದಿನ ಎಲ್ಲ ಬಂದು ಕಷ್ಟ ಬಿದ್ದು ಮಾಡಿದಾರಂದ್ರೆ ಆಗಿನ ಕಾಲಕ್ಕೆ 1 ರೂಪಾಯಿಗೆ ಎಷ್ಟು ಮರ್ಯಾದೆ ಇತ್ತು. ಇವತ್ತು 1 ರೂಪಾಯಿ ಕಾಯಿನ್ಗೆ ಮರ್ಯಾದೆನೇ ಇಲ್ಲ ಅದು ಆಲ್ಮೋಸ್ಟ್ ಅಲ್ವಾ, ಆ ರೇಂಜ್ಗೆ ಆಗ್ಬಿಟ್ಟಿದೆ. ಮೊದಲೆಲ್ಲ ಒಂದೊಂದು ರೂಪಾಯಿ ಕಾಯಿಂದು ಫೋನ್ ಕಾಲನೂ ಇತ್ತು. ಇವಾಗ ಕಾಯಿನ್ ಬೂತ್ಗಳು ಒಂದು ಕೂಡ ಕಣ್ ಕಾಣಿಸಲ್ಲ. ಯಾಕಂದ್ರೆ ಸಿಗ್ದವ್ರ ಕೈಯಾಗೆಲ್ಲ ಫೋನುಗಳು, ಬೀದಿನಲ್ಲಿ ಭಿಕ್ಷೆ ಬೇಡ ಭಿಕ್ಷುಕನ ಹತ್ರನೂ ಫೋನ್ ಇವತ್ತಿನ ದಿನ ಅಲ್ವಾ. ಆ ರೇಂಜ್ಗೆ ಹೊರ್ಟೋಗಿದ್ದೀವಿ. ಅವರು ಬಂದು 100 ಮ್ಯಾಕೆನ ಇತ್ತಂತೆ. ಆ 100 ಮ್ಯಾಕೆನಲ್ಲಿ ಈ ಕೆಲಸದಲ್ಲಿ ಈ ಬಾವಿನಲ್ಲಿ ಎಷ್ಟು ಜನ ಕೆಲಸ ಮಾಡಿದ್ದಾರೆ ಅಷ್ಟು ಜನಕ್ಕೂ ಕೂಡ ಏಯ್ ನಿಮ್ಗೆ ಯಾವ್ದು ಇಷ್ಟ ಆಗುತ್ತಾ ಆ ಒಂದು ಮ್ಯಾಕೆನ ಹಿಡ್ಕೊ ಹೋಗ್ರೋ ಅಂತ ಹೇಳಿದ್ರಂತೆ. ಅಂದರೆ ಈ ಬಾವಿನ ತೋರಿಸಿದ ಓನರ್ ಬಂದು ಏನಂದರೆ ಆಯಪ್ಪನಿಗೆ ಎಷ್ಟು ಖುಷಿ ಆಗಿದೆಯೋ ಏನೋ ಗೊತ್ತಿಲ್ಲ ಅಲ್ವಾ. ಅಂದರೆ ಅವ್ರಿಗೆ ಅಲ್ಲ, ಪ್ರತಿಯೊಬ್ಬ ರೈತರಿಗೂ ಕೂಡ ಅಷ್ಟೇ, ಚಿನ್ನ ಭೂಮಿನಲ್ಲಿ ಏನಾನ ಚಿನ್ನ ಸಿಕ್ಕಿದಾಗ ಅಷ್ಟು ಖುಷಿ ಪಡ್ತಾರೋ ಇಲ್ಲ ಗೊತ್ತಿಲ್ಲ. ಈ ಬೋರ್ವೆಲ್ ಓಡಿಸಿದಾಗ, ಬೋರ್ವೆಲ್ ಓಡಿಸ್ತಾ ಇದ್ರೆ ಯಾರಾದರೂ ಹೋಗಿ ಅಬ್ಸರ್ವ್ ಮಾಡ್ರಿ ನೀವು, ರೈತರು ಯಾರನ್ನ ಬೋರ್ವೆಲ್ ಓಡಿಸ್ತಾ ಇದ್ರೆ ಅಬ್ಸರ್ವ್ ಮಾಡ್ರಿ ನೀವು, ಅವ್ರಿಗೆ ಏನನ್ನ ನೀರು ಸಿಕ್ಬಿಟ್ರೆ ಎಷ್ಟು ಖುಷಿ ಪಡ್ತಾರಂದ್ರೆ ಚಿನ್ನ ಸಿಕ್ಕಿದ್ರು ಕೂಡ ಅಷ್ಟು ಖುಷಿ ಪಡ್ತಾರೋ ಇಲ್ಲ ಗೊತ್ತಿಲ್ಲ, ಅಷ್ಟು ಖುಷಿ ಪಡ್ತಾರೆ. ಯಾಕಂತ ಹೇಳಿದ್ರೆ ಗಂಗಮ್ಮನ್ ಸಿಕ್ಕಿದ್ರೆ ಪ್ರತಿಯೊಬ್ಬ ರೈತರಿಗೂ ಕೂಡ ಇಷ್ಟನೇ, ಪ್ರತಿಯೊಬ್ಬರಿಗೂ ಅಂದರೆ ಪ್ರತಿಯೊಬ್ಬರಿಗೂ ಕೂಡ ಒಂದು ಖುಷಿನೇ ಅದು. ಅಂದರೆ ನೂರಾರು ಕೋಟಿ ಆಸ್ತಿ ಸಿಕ್ದಂಗೆ ಆ ರೇಂಜಿಗೆ ನಾವು ಖುಷಿ ಪಡ್ತೀವಿ. ಅವರೇ ಅಲ್ಲ, ಅವರೇನೋ ಒಂದು ಮ್ಯಾಕೆ ಕೊಟ್ಟಿದ್ರು. ಆದರೆ ಈಗಿನ ಕಾಲಕ್ಕೆ ನಾವು ಕೂಡ ನೋಡಿರ್ತೀವಿ, ನಾವು ಕೂಡ ಮಾಡಿದ್ದೀವಿ ಆ ಕೆಲಸ. ಏನಂದರೆ ಬೋರ್ವೆಲ್ ಓಡ್ಸೋಕೆ ಬಂದವರು ಒಳ್ಳೆ ನೀರೇನ ಸಿಕ್ಬಿಟ್ರೆ ಚಿಕನ್ ತಗೊಂಬಂದು ಕೊಡೋದು, ಕೋಳಿಗಳು ತಗೊಂಬಂದು ಕೊಡೋದು, ಅಥವಾ ಮ್ಯಾಕೆ ಇದು ಕುರಿ ಮಟನ್ ತಗೊಂಬಂದು ಕೊಡೋದು, ಅವರ ಪ್ರೀತಿಯಿಂದ ಎಷ್ಟು ಅಂದರೆ ಅಥವಾ ದುಡ್ಡು ಕೊಡೋದು, ಈ ರೀತಿಯಾಗೆಲ್ಲ ಮಾಡ್ತಾರೆ ನಮ್ಮ ರೈತರು. ಅಷ್ಟು ಖುಷಿ ಇರುತ್ತೆ ನಮಗೆ. ಆದರೆ ಈ ಪಕ್ಕದಲ್ಲಿ ಒಂದು ಲೇಔಟ್ ಇತ್ತು. ಆ ಒಂದು ಲೇಔಟಲ್ಲಿ ಒಂದು ಬೋರ್ವೆಲ್ ಹಾಕ್ಸಿದ್ರು. ಒಂದೇ ಬೋರ್ವೆಲ್ ಹಾಕ್ಸಿದ್ದು ಆಲ್ಮೋಸ್ಟ್ ಇಡೀ ನಮ್ಮ ಏರಿಯಾನಲ್ಲೇ ಅಷ್ಟೊಂದು ನೀರು ಸಿಗಲಿಲ್ಲ. ಅಷ್ಟು ನೀರು ಸಿಕ್ತು, ಸುಮಾರು ಒಂದು 5 ಇಂಚು, ಒಂದು 5,000 ನೀರು ಬರೋ ಹಂಗೆ ಸಿಕ್ತು. ಆದರೆ ಆ ಬಡ್ಡಿ ಮಗ ಆ ಬೋರ್ವೆಲ್ ಅವ್ರಿಗೆ ಪಾಪ ಕೊಯ್ಕೊಳಕ್ಕೆ ಒಂದು ನಾಯಿ ಮರಿನೂ ಕೂಡ ಕೊಟ್ಟಿಲ್ಲ ಕಣ್ರಿ. ಬೀದಿನಲ್ಲಿ ಸಿಗುತ್ತೆ ನೋಡ್ರಿ, ಒಂದು ನಾಯಿ ಕೂಡ ಎತ್ಕೊಂಬಂದು ಕೊಟ್ಟಿಲ್ಲ. ಅದೇ ಅಷ್ಟು ಮಾತ್ರ ನಮ್ಮ ರೈತರಿಗೆ ಏನಾನ ಸಿಕ್ಬಿಡ್ಲಿ, ಅವ್ರಿಗೆ ಕಾಸು ಕೊಡೋದು ಅಥವಾ ಕೋಳಿ ತಗೊಂಬಂದು ಕೊಡೋದು, ಮಟನ್ ತಗೊಂಬಂದು ಕೊಡೋದು, ಅಷ್ಟು ಒಂದು ಖುಷಿಯಿಂದ ನಾವು ಕೊಡ್ತೀವಿ, ಅಷ್ಟೊಂದು ಖುಷಿಯಿಂದ ಕೊಡ್ತೀವಿ. ಇಲ್ಲಿ ಯಾರೋ ಪಕ್ಕದಲ್ಲಿ ಇರೋ ಒಬ್ಬ ಲೇಔಟ್ ಅವ್ನು ಹೊಡ್ಸ್ದ, ಅವನಿಗೆ ಆ ಥರ ನೀರು ಸಿಕ್ಕಿದೆ, ಒಂದೇ ಒಂದು ನಾಯಿ ಕೂಡ ಕೊಟ್ಟಿಲ್ಲ ಅವ್ರಿಗೆ. ಆ ಥರ ನಮ್ಮ ರೈತರಿಗೆ ಏನಾನ ಅಷ್ಟು ಮಾತ್ರ ಸಿಕ್ಬಿಟ್ಟಿದ್ರೆ, ಓ ಏನು ಹೇಳೋದು, ನನ್ನಂಥವ್ನಿಗೆ ಏನಾನ ಅಷ್ಟು ಮಾತ್ರ ಸಿಕ್ಕಿದ್ದಿದ್ರೆ ಒಂದು ಕುರಿನೇ ಕೊಟ್ಬಿಡ್ತಾ ಇದ್ದೆ. ನಮ್ಮ ಬೋನಲ್ಲಿರೋದು ಒಂದು ಕುರಿನೇ ಕೊಟ್ಬಿಡ್ತಾ ಇದ್ದೆ, ಕೊಯ್ಕೊಂಡು ತಿನ್ನೋದ್ರ ಮಜಾ ಮಾಡೋಗ್ರ, ಅಷ್ಟು ನೀವು ನಾನು ಖುಷಿಯಾಗಿದ್ದೇನೆ ಇವತ್ತಿನ ದಿನ, ನೀವು ಕೂಡ ಖುಷಿಯಾಗಿರೋಗ್ರ ಅಂತ ನಾನು ಕೂಡ ಕೊಟ್ಬಿಡ್ತಾ ಇದ್ದೆ. ಅಂದರೆ ನಮ್ಮ ರೈತರಿಗೆ ಅಷ್ಟೊಂದು ಇದಿರುತ್ತೆ ಕಣ್ರಿ. ಅಂದರೆ ನೀರು ಸಿಕ್ಬಿಟ್ರೆ ಆ ಒಂದು ಖುಷಿನೇ ಬೇರೆ, ಆ ಒಂದು ಮಜಾನೇ ಬೇರೆ ನಮಗೆ ಅಲ್ವಾ? ಓಕೆ, ಆಗಿನ ಕಾಲ ಇತ್ತು ನೋಡಿ, ಒಂದು ಮ್ಯಾಕೆ ಕೊಟ್ಟಿದ್ದಾರಂತೆ. ಇವತ್ತಿಗೂ ಕೂಡ ಅವರು ಹೇಳ್ತಾರಂತ, ಅವ್ರು ಹೇಳ್ತಾರೆ ಆ ಮ್ಯಾಕೆನ ಎತ್ಕೊಂಡು ಹೋಗಿದ್ದಾರಲ್ಲ, ಇವತ್ತಿಗೂ ಪಾಪ ಎಲ್ಲ ವಯಸ್ಸಾಗ್ಬಿಟ್ಟಿದೆ, ಇವತ್ತಿನ ದಿನ ನಡೆಯೋಕ್ಕೂ ಕೂಡ ಕಷ್ಟ ಅವ್ರಿಗೆ. ಆದರೆ ಕೆಲವೊಬ್ರು ಹೇಳ್ತಾರೆ, ಈ ಬಾವಿ ನಾನು ಕೂಡ ಅಗ್ಯಾಕೆ ಬಂದಿದ್ನಪ್ಪ, ಇದ್ರಲ್ಲಿ ನಾನು ಕೂಡ ಮಣ್ಣು ಒತ್ತಿದ್ದೀನಿ, ನಾನು ಕೂಡ ಕಲ್ಲನ್ನ ಕಟ್ಟಡ ಜೋಡ್ಸಕ್ಕೆ ಬಂದಿದ್ದೆ, ಹಂಗೆ ಕಷ್ಟ ಬಿದ್ರಿ ಹಿಂಗೆ ಕಷ್ಟ ಬಿದ್ರಿ, ಪ್ರತಿಯೊಂದು ಕೂಡ ಹೇಳ್ತಾರೆ. ಅವ್ರು ಹೇಳ್ತಾರೆ ಒಂದು ಕತೆ ನೋಡಿದ್ರೆ ಆಲ್ಮೋಸ್ಟ್ ನಮ್ಮ ಕಣ್ಣು ಮುಂದೆನೇ ಬಂದಂಗಿರುತ್ತೆ. ನಾವಂತೂ ನೋಡೋಕೆ ಪುಣ್ಯ ಇಲ್ಲ. ಬಾವಿಗಳಲ್ಲಿ ಇವತ್ತಿನ ದಿನ ಯಾರು ನೀರು ನೋಡಿದ್ದಾರೆ? ನಾವೇ ಸದ್ಯ ನೋಡಿಲ್ಲ. ನಮ್ಮ ಬಾವಿನಲ್ಲಿ ನೀರು ನೋಡಿದ್ದೀನಿ, ಆಲ್ಮೋಸ್ಟ್ ಏನಂತ ಹೇಳಿದ್ರೆ ಒಂದು ಅಂಡರ್ಗ್ರೌಂಡಲ್ಲಿ ನೋಡಿದ್ದೀನಿ. ಒಂದು ಅಂಡರ್ಗ್ರೌಂಡಲ್ಲಿ 1000 ನೀರು ಜನಿತಾ ಇತ್ತು, ಆವಾಗ ನೋಡಿದ್ದೀನಿ. ಅದನ್ನು ಬಿಟ್ಟರೆ ಬಾವಿ ತುಂಬಕ್ಕಿರೋ ನೀರನ್ನ ನಾನು ಯಾವತ್ತೂ ಕೂಡ ನಾನು ನೋಡಿಲ್ಲ. ಮುಂದಿನ ಕಾಲಕ್ಕೆ ಈ ಬಾವಿಗಳನ್ನೋದು ಕೂಡ ಈ ಪಾಳು ಬಿದ್ದಿರೋ ಬಾವಿ ಆದರೂ ನಾವು ನೋಡ್ತಾ ಇದ್ದೀವಿ. ಮುಂದಿನ ಒಂದು ಪೀಳಿಗೆಗೆ ಈ ಪಾಳು ಬಿದ್ದಿರೋ ಬಾವಿ ಕೂಡ ಅವ್ರಿಗೆ ನೋಡೋ ಒಂದು ಅದೃಷ್ಟ ಇರೋದಿಲ್ಲ. ಯಾಕಂತ ಹೇಳಿದ್ರೆ ಇವತ್ತಿನ ದಿನ ಬಾವಿ ಬಂದು ಎಲ್ಲ ಕೂಡ ಮುಚ್ಚಾಕ್ತಾ ಇದ್ದಾರೆ ಅಲ್ವಾ, ಎಲ್ಲ ಮುಚ್ಚಾಕ್ತಾ ಇದ್ದಾರೆ. ಬಾವಿಗಳೇ ಸಿಗ್ತಾ ಇಲ್ಲ. ಮುಂದಿನ ಕಾಲಕ್ಕೆ ಈ ಬಾವಿಗಳು ಅವ್ರಿಗೆ ಗೊತ್ತಾಗೋದಿಲ್ಲ. ಏನು ಗೊತ್ತಾದರೂ ಕೂಡ ಈ ರೀತಿಯಾಗಿ ನಾವು ಯಾರಾದರೂ ಯೂಟ್ಯೂಬಲ್ಲಿ ವೀಡಿಯೋ ಮಾಡಾಕಿರೋದನ್ನು ನೋಡಬೇಕು ಮುಂದಿನ ಒಂದು ಮಕ್ಕಳು. ಆ ರೀತಿಯಾಗಿ ಒಂದು ಪೊಸಿಷನ್ ಬರ್ತಾ ಇದೆ. ಓಕೆ ಫ್ರೆಂಡ್ಸ್, ನೋಡಿದ್ರಲ್ಲ ಇವತ್ತಿನ ನಮ್ಮ ಒಂದು ಕತೆ ಎಲ್ಲೆಲ್ಲಿಗೂ ಹೊಲ್ಟೋಯ್ತು ಇವತ್ತು ಮಾತಾಡ್ಕೊಂಡು ಮಾತಾಡ್ಕೊಂಡು. ಓಕೆ, ಮಳೆ ಕೂಡ ಶುರುವಾಯಿತು, ಏನೋ ಜಡಿ ಶುರುವಾಗಿದೆ, ಇನ್ನು ಕ್ಯಾಮ್ರಾ ಕೂಡ ನಿಂತಿದೆ. ಈ ವಿಡಿಯೋನ ಇಲ್ಲಿಗೆ ಮುಗಿಸೋಣ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರೋ ದಯವಿಟ್ಟು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. ನೀವೊಂದು ಸಬ್ಸ್ಕ್ರೈಬ್ ಮಾಡೋದ್ರಿಂದ ಈ ರೀತಿಯಾಗಿ ನಾವು ಮಾಡೋ ಪ್ರತಿಯೊಂದು ವಿಡಿಯೋ ಕೂಡ ಫಸ್ಟ್ ನಿಮಗೆ ನೋಡ್ಸೋ ಬರುತ್ತೆ, ನೀವು ಮೊದಲಾಗಿ ನೋಡ್ಬೋದು. ಓಕೆ, ಹೀಗೆ ಹೇಳ್ತಾ ಈ ವಿಡಿಯೋ ಮುಗಿಸೋಣ. ನಾಳೆ ಸೋಡ ಎತ್ಕೊಂಡು ಆದಷ್ಟು ಬೇಗ ಬರ್ತೀನಿ. ಅಲ್ಲಿವರೆಗೂ ಕಾಯ್ತಾರೆ. Take care, bye friends.